ಸ್ನೇಹಿತರೆ ನಮಸ್ಕಾರ. ಆ, ಇಲ್ಲಿ ನೋಡಿ, ಸಿವಿಯರ್ ಡಿಸ್ಕ್ ಬಲ್ಜ್ ಇದೆ. ಯಾವ ಲೆವೆಲ್ಗೆ ಅಂದ್ರೆ ಓನ್ಲಿ ಒಂದು ಫೈವ್ ಮಿಲಿಮೀಟರ್ ಮಾತ್ರ ಸ್ಪೈನಲ್ ಕಾರ್ಡ್ಗೆ ಜಾಗ ಇದೆ ಅಲ್ಲಿ. ಇದು ಯಾವ ಲೆವೆಲ್ ಡಿಸ್ಕ್ ಬಲ್ಜ್ ಅಂದ್ರೆ like almost like disc herniation ಆಗಿರೋ ಥರ. ಆ, ಇವ್ರಿಗೆ ಬೇರೆ ಕಡೆ ಹೋದಾಗ ಸರ್ಜರಿ ಎಲ್ಲ ಮಾಡ್ಬೇಕಂತ ಹೇಳಿದ್ರಪ್ಪ. ಸರ್ಜರಿ ಎಲ್ಲ ಹೇಳಿದ್ರು. ಇಲ್ಲಿಗೆ ಒಂದೇ ವಿಸಿಟ್ ತಾನೆ ಬಂದಿರೋದು, ಎರಡನೇ ವಿಸಿಟ್ ಇವ್ರು ಬಂದಿರೋದು.
ನಾಲ್ಕು ದಿವಸ ಆಯ್ತು ಅಷ್ಟೇ ಸರ್.
ಸೆಪ್ಟೆಂಬರ್ ಸೆಕೆಂಡ್ ಬಂದಿದ್ರು, ನಾಲ್ಕೈದು ದಿನ ಆಗಿದೆ. ಆಲ್ಮೋಸ್ಟ್ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಎಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಸರ್.
ಎಂಬತ್ತು ಪರ್ಸೆಂಟ್. ಹಾಂ, ಇವಾಗ ಆರಾಮಾಗಿ ಪೇನ್ ಇಲ್ದಂಗೆ ಆರಾಮಾಗಿರ್ತೀರಾ?
ಹಾಂ, ಆರಾಮಾಗಿದ್ದೀನಿ.
ಓಕೆ.
ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದೀನಿ ಸರ್.
ಊಟದಲ್ಲಿ ಏನೇನು ಬಿಟ್ಟಿದ್ದೀರಿ?
ಉಪ್ಪಿಟ್ಟು, ಪೂರಿ, ಚಪಾತಿ, ಪರೋಟ, ಆಲೂಗಡ್ಡೆ ಬಿಟ್ಬಿಟ್ಟಿದ್ದೀನಿ, ಟೀ, ಕಾಫಿ ಎಲ್ಲ ಬಿಟ್ಬಿಟ್ಟಿದ್ದೀನಿ ಸರ್.
ಎಸ್ ಎಸ್ ಹಾಂ ಹಾಂ ಹಾಂ
ಏನು ತೊಂದರೆ
ಮುಖ್ಯವಾಗಿ ಮೇಡಮ್ ಏನು ಹೇಳಿದ್ರು ಅದನ್ನೆಲ್ಲ ನಾವು ಸ್ಟಾಪ್ ಮಾಡಬೇಕು. ಅವೆಲ್ಲ ತಿನ್ನೋದ್ರಿಂದನೇ ನಮ್ಮ ಡಿಸ್ಕ್ಗಳು ಮತ್ತೆ ಮಂಡಿಗಳಲ್ಲಿ ಮತ್ತೆ ಸ್ಮಾಲ್ ಸ್ಮಾಲ್ ಜಾಯಿಂಟ್ಸ್ ಅಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗಿ ಈ ತರ ಸಮಸ್ಯೆಗಳಾಗ್ತವೆ. ಅದನ್ನ ಬಿಟ್ಟಿದ್ದೆ ಆದ್ರೆ ನಾವು ಖಂಡಿತವಾಗ್ಲೂ ನಮ್ಮ ಬಾಡಿ ಲೈಕ್ ರೀಜನರೇಷನ್ ಮೋಡ್ ಹೋಗುತ್ತೆ, ಡಿಜನರೇಷನ್ ಮೋಡ್ನ ಸ್ಟಾಪ್ ಮಾಡುತ್ತೆ. ಸೊ ಇದಕ್ಕೆ ಇ- ಇಲ್ಲಿರ್ತಕ್ಕಂಥ ಏನು ಇದಿದೆಯೋ ಇದು ಸ್ಟ್ರಕ್ಚರಲ್ ಚೇಂಜ್ ಆಗಕ್ಕೆ ಒಂದೊಂದು six months one year time ತಗೊಳುತ್ತೆ. But functionally she is good, pain ಎಲ್ಲ ಹೋಗಿದೆ. ಆ, ಬೇಕಾದ್ರೆ ಒಂದು ವರ್ಷ ಆದ್ಮೇಲೆ ಬೇಕಾದ್ರೆ ಇನ್ನೊಂದ್ಸರಿ ಎಮ್ ಆರ್ I ಮಾಡ್ತೀನಿ, ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿಸ್ಬಿಟ್ಟು ಕಂಪೇರ್ ಮಾಡೋಣ ಎರಡು. ಅದು ವಾಪಸ್ ಹೋಗುತ್ತೆ, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾಂ.
ಓಕೆನಾ? Thank you.